ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇದು ಲಕ್ಷ್ಮೀ ಸ್ತವರಾಜ ಎಂಬುದಾಗಿ ಪ್ರತಿನಿತ್ಯ ಈ ಒಂದು ಲಕ್ಷ್ಮೀ ಸ್ತವರಾಜ ಹೇಳುವುದರ ಮೂಲಕ ನಮಗೆ ಇರುವಂತಹ ಸಂಪತ್ತಿನ ಸಮಸ್ಯೆ, ಯಾವ ಸಮಯಕ್ಕೆ ಹಣ ಬೇಕೋ ಅಂತಹ ಸಂದರ್ಭಕ್ಕೆ ಲಕ್ಷ್ಮೀನಾರಾಯಣರ ಅನುಗ್ರಹದಿಂದ ಯಾವುದೋ ಒಂದು ರೂಪದಲ್ಲಿ ಅನುಕೂಲವಾಗಿ ನಮ್ಮ ಹಣಕಾಸಿನ ಸಮಸ್ಯೆ ಪರಿಹಾರ ಆಗ ಆಗ್ತದೆ. ಇದನ್ನು ವಿಶೇಷವಾಗಿ ನವರಾತ್ರಿಯಲ್ಲಿ ಯಾವ ಲಕ್ಷ್ಮೀ ಸ್ತವರಾಜ ಪೂರ್ಣ ನೂರ ಎಂಟು ಬಾರಿ ಕುಟುಂಬ ಸಮೇತರಾಗಿ ಅಥವಾ ಪ್ರತ್ಯೇಕ ಪ್ರತ್ಯೇಕ ಲೆಕ್ಕ ಇಟ್ಟುಕೊಂಡು ನೂರ ಎಂಟು ಬಾರಿ ಹೇಳಿದರೆ ಕಲ್ಪನೆಗೂ ಮೀರಿ ನಮ್ಮ ಏನೋ ಒಂದು ಸಂಪತ್ತಿಗೆ ಸಂಬಂಧಪಟ್ಟ ಬಾಧೆಗಳಿರ್ತವೆ, ಅದು ಪರಿಹಾರ ಆಗಿ ದೇವರ ಅನುಗ್ರಹದಿಂದ ಎಲ್ಲವೂ ಅನುಕೂಲ ಆಗ್ತದೆ. ಇದನ್ನು ಹೇಳುವ ಪ್ರಕ್ರಿಯೆ ಹೀಗಿರುತ್ತದೆ. ಹರಿಯರಸಿ ಶ್ರೀ ನೀನೇ ಸರ್ವದ ಹರಿಯ ವಕ್ಷಸ್ಥಳ ನಿವಾಸಿನಿ ಹರಿಯ ದಕ್ಷಿಣ ತೊಡೆಯೊಳು ಪುತಕಾಲ ದೇಶದಲ್ಲಿ ಹರಿಯ ಸಹಿತದೆ ಹರಿಯ ನುಜ್ಞದೆ ಹರಿಯ ಸೇವಾ ನಿರತಗೈದ ಹರಿಯ ಬದುಕಿ ನೀಡಿ ಸಿಕ್ಕಿಸುವ ಸಿರೇ ವಂದಿಪನು. ಹರಿಕರ್ಣದಿ ಸರಸಿಜಾಂಡವ ಹರಿಯ ಸಹಿತದೆ ಹರಿಯ ತೆರದಲ್ಲಿ ಹರಿಯ ಮನಗತಿ ಪ್ರೀತಿಗೋಸ್ಕರ ಸೃಷ್ಟಿ ಸ್ಥಿತಿಲಯವ ಹರಿಯ ಚಿತ್ತನ ಕೂದು ಮಾಡುತ್ತ ಹರಿಯ ಸಂಕಲ್ಪಾನುಸಾರದಿ ಹರಿಯ ಅನುಗ್ರಹ ಪಡೆದು ನೆನೆಸುತ್ತೆ ನವರತ. ಹರಿಯ ರಮಣೀಯ ಹರಿಯ ಜ್ಞಾನವ ಹರಿಯ ಪದಯುಗ ಭಕ್ತಿ ಪಾಲಿಸ ಹರಿಯ ಸಹಿತದೆ ನಿನ್ನ ರೂಪಯನ ಮನದಲ್ಲಿ ಹರಿಯ ವಲ್ಲಭೆ ತೋರಿಸಂತದ ಹರಿಯ ಮನ ಸಂಕಲ್ಪದಂತೆ ಹರಿಯ ಮೂರ್ತಿ ನೆನೆಹನಿತ್ತು ಪೊರೆಯ ಮಜ್ಜನನಿ. ಹರಿಯ ಹೃದಯದಲ್ಲಿ ಚಿತ್ರದಲ್ಲಿ ಸಿರಿಯನ್ನ ಸದನ ಮಧ್ಯದಿ ಹರಿಯ ಸಹಿತದೆ ನಿನ್ನೆ ನೆಲೆಸಿ ಸರ್ವಕಾಲದಲ್ಲಿ ಹರಿಯ ನಿನ್ನ ಸೇವೆಗೋಸ್ಕರ ಪರಮ ನಿನ್ನ ವಿಭೂತಿ ಸಹಿತದೆ ಹರಿ ವಿಭೂತಿ ಸಕಲ ಭಾಗ್ಯವನಿತ್ತು ಪೊರೆಯನ್ನ. ಹರಿಯ ಮಾನಿನಿ ಸಕಲ ಸಂಪದ ಹರಿಯ ಪ್ರೇಮದ ಇತ್ತ ನೀನೆ ಹರಿಯ ಸೇವೆಗೆ ಎಸೆಯನ್ನನು ಪೊರೆ ಮಜ್ಜನನಿ. ಹರಿಯ ಸಹಿತದ ನೀನೆ ಸಂತದ ಬೆರೆದ ಮೇಲೆ ಶರಣವೃಷ್ಟಿಯ ಕರೆದ ಭಾಗ್ಯವನಿತ್ತು ಎನ್ನನು ಪೊರೆ ಸಿರಿದೇವಿ. ಹರಿಯ ಸಹ ವೈಕುಂಠ ಲೋಕದಿ ಇರುವ ತೆರದಲ್ಲಿ ಎನ್ನ ಸದನದಿ ಹರಿಯ ಸಹಿತದಲ್ಲಿದ್ದು ಮಂಗಳ ಕಾರ್ಯ ದಿನ ದಿನದಿ ಹರಿಯ ತತ್ವ ವಿಚಾರ ನಿನ್ನೆ ಹರಿಯ ಮಹಿಮೆ ನರಹಿ ಸಂತತ ಹರಿಯ ಭಕ್ತರ ಸಂಘದಲ್ಲಿ ಹರದಾಸನನ್ಸನ್ನ ಹರಿಯ ಜನಕನು ಜನನಿ ನೀನೇ ಸರಿಯಿತ್ತು ಪಾಲಿಸೆನ್ನನು. ಹರಿಯ ಮಂದಿರವೆನಪೆನ್ನೆ ಹೃದಯ ಮಧ್ಯದಲ್ಲಿ ಹರಿಯ ಗೂಡಿನ ನಿನ್ನೆ ಹರಿಯ ರೂಪ ತೋರಿ ಭಾಗ್ಯವ ಕರೆದು ನೀಡಿ ಪೊರೆಯಲ್ಲ ನನ್ನ ಪೊರೆ ಸಿರಿದೇವಿ. ಹರಿಯ ಪದ ಸಂಜಾತವಾದ ಧರಣಿ ಮಂಡಲ ಸಿರಿ ನಿನಗೆ ಅರಸನಾಗಿ ಹರಿಯ ಗೋಡಿ ನಿಧಿಯ ನೀಡಮ್ಮ. ಹರಿಯ ಕರ್ಣದಿ ಭಾಗ್ಯ ನೀಡುವ ಪರಮಶಕ್ತಿಯು ನಿನಗೆ ಇರುವುದು ಕರ್ಣದಿಂದಲೇ ನೋಡಿ ಭಾಗ್ಯವನಿತ್ತು ಪೊರೆಯಮ್ಮ. ಹರಿಗೆ ಅರಸಿ ಎನಿಪೆನ್ನ ಸರಸಿದಾಸನ ರುದ್ರಶಕ್ರರು ಪರಮ ಭುಕ್ತಿ ಜ್ಞಾನಪೂರ್ವಕ ಭಜಿಸಿನ ಜಗತಿಯ ತರದ ಸೇರಿದ ಶ್ರುತಿಯ ವಾರ್ತೆ ಕರ್ಣದಿಂದರತಿಗೆ ನಿನ್ನೆ ಚರಣ ಕಮಲವ ಮನಸಂದದ ಭಜಿಪೆ ಕಲ್ಯಾಣಿ.
ಮಾಧವನ ಮನ ಪ್ರೇಮ ಮಾನನಿ ಸಾದರದ ಸೌಭಾಗ್ಯಧನಗಳ ಯಾತವ್ಯಸ ಸುಧಾಮ ದ್ವಿಜವರಿಗೆ ತರದಂತೆ ಮೋದ ಮನದಲ್ಲಿ ಸಾಂದ್ರ ಸುಖಮಯ ಬೋಧ ಭಗತಿ ವೀರಕತೆ ಪಾಲಿಸಿ ವೇದಗಮ್ಯನ ಭಜನೆ ಮಾಡಿಸಿ ವೇದಿಕ ಅಭಿಮಾನಿ. ಉದಿತ ಭಾಸ್ಕರ ಕೋಟಿ ಬಾದಲ ವಿದರ ಮಂಡಲ ಜೈಭವದನೆ ಮದನ ಮೂರ್ತಿ ಕೋಟಿ ನಿಮನಾವನ್ಯ ಪುರಿತಳೆ ಪದುಮನ ಸಂಬಕ ಬಿದರ ಪಲಕ ಸುಬಾಲ ಕೊಂದಳೆ ಮದನ ಕಾರ್ಮುಖ ಬುಬ್ಬಿಯಗಳು ಕರುಣೆಯ ಶೋಭೆ ಕತುಬು ಕನ್ನಡಿ ಕುಮುದ ಕುಡ್ಮಳ ಧನುಮುಕ್ತಿ ರಕ್ತೋಷ್ಠ ಚತುರ್ಯಾನನ ಮಂದಹಾಸ ಚಂದ್ರ ಚಂದ್ರಿಕೆಯು ಉದಯ ತಾಮ್ರದ ಲಾಟ್ ಶೋಭಿತೆ ವದಗರಾಯ ಭೃಂಗ ಕೊಂತಳೆ ಉದಕ ಬಿಂದುಗಳ ಭವೇತಳೆ ಮುತ್ತುರಾಜಿತಳೆ ಮುದ್ದು ಚುಬುಕ ಕೊಂಬು ಕೊಂದರೆ ಬುದ್ಧಿ ಕಂಡು ಹೇಮದಂದು ಎದು ತೋರ್ದ ಕರಿಯ ಕರತಲೆ ತಾವಿಷ ವಿಭವ ಮುದ್ದು ರತ್ನಾಂಗುಳಿ ಸಂಗತಿ ಬುದ್ಧಿ ಹಸ್ತದ್ವಯ ಶೋಭೆ ಪದ್ಮ ಕುಡ್ಮಗಳ ಸೇವಕ ಅಭಯ ನೀಡುವವು. ಭಕ್ತಜನದ ಪ್ರೇಮ ವಾರಿಸಿ ಭಕ್ತಜನ ಪದ್ಮವಾಸಿನಿ ಭಕ್ತಜನ ದಾರಿದ್ರ್ಯ ಹಾರೇ ನಮಪಿ ನವರತ ಲಕುಮಿಕ್ಕರಮುಖ ಸುಕಂಠದಲ ತ್ರಿರೇಖೆ ಶೋಭಿತೆ ನಿತ್ಯ ನಿತ್ಯತೆ ಮುಕುತ ಹಾರಾವಳಿ ಶೋಭಿತೆ ಪರಮ ಮಂಗಳಯೇ. ನಿನ್ನ ದಾಸನ ಮಾಡಿ ಲಕುಮಿಯ ಘನತರ ಸೌಭಾಗ್ಯ ಸಂಪದ ಚೆನ್ನಾಗಿ ನೀಡಿ ಎನ್ನೆಯ ಸದನದೊಳಗಿದ್ದು ನಿನ್ನ ಪತಿಯೊಡಗೂಡಿ ದಿನ ದಿನ ಎನ್ನ ಕೈಲಿ ಪೂಜೆಗೊಳಿದ ನಿನ್ನ ರೂಪ ತೋರಿ ಬಾಲದ ಪಾಲಸಾಗರದೆ ಮಾದ ನಿನ್ನೆಯ ಜಠರಗಮನ ಸುಜಾತನಾಗಿ ಹಸ್ತನತರದಲ್ಲಿ ಪ್ರೀತಿಪೂರ್ವಕ ಭಾಗ್ಯನಂತೆಗಳ ನಿತ್ಯಂತೆಯಲ್ಲಿ ನೀತ ಭಕ್ತಿ ಜ್ಞಾನಪೂರ್ವಕ ದಾತ ಗುರು ಜಗನ್ನಾಥ ವಿಠಲನ ಪ್ರೀತಿಗಳಿಸ ಭಾಗ್ಯ ಪಾಲಿಸಿ ಪೊರೆಯ ನೀ ಎನ್ನ. ಹರಿಯ ರಿಸಿ ಶ್ರೀ ನೀನೆ ಸರ್ವದ ಹರಿಯ ವಕ್ಷಸ್ಥಲ ನಿವಾಸಿನ ಹರಿಯ ದಕ್ಷಿಣ ತಡೆಯೊಳ ಪದಕಾರ ದೇಶದಲ್ಲಿ ಹರಿಯ ಸೇವೆ ಹರಿಯ ನಿತ್ಯ ಹರಿಯ ಸೇವಾ ನಿರತಗೇತ ಹರಿಯ ಪದಕ್ಕೆ ನೀಡಿ ಶ್ರೀಕೃಷ್ಣ ಸಿರಿಯೇ ವಂದಿಪೆನು.